ಪ್ರತಿಯೊಬ್ಬರ ಜವಾಬ್ದಾರಿಯಲ್ಲಿದೆ.
ಪ್ರೊಫೆಸರ್ ಅರಸೋರು ನನ್ನ ಜೊತೆ ಇದೇ ಚರ್ಚೆನಲ್ಲಿ ಭಾಗವಹಿಸಿದ್ರು ಸರ್. ಆ ಚರ್ಚೆ ವಿಡಿಯೋನ ಯೂಟ್ಯೂಬಲ್ಲಿ ಲಕ್ಷಾಂತರ ಜನ ನೋಡ್ಬಿಟ್ರು. ನಾನು ಸಾಧಾರಣ ಮಾಡೋದು ಒಂದು ಗಂಟೆ ಕಾಲ, ಅವತ್ತು ಪ್ರೊಫೆಸರ್ ಬಂದ್ರು ಅಂತೇಳಿ ಒಂದೂವರೆ ಗಂಟೆ ನಾವು ಚರ್ಚೆ ಮಾಡಿದ್ವಿ. ಉರಿಗೌಡ್ರು ನಂಜೇಗೌಡ್ರು ಇದ್ರೋ ಇಲ್ವೋ, ಕಲ್ಪನೆನೋ, ಯಾರ ಕಲ್ಪನೆ, ಮತಗಳಿಗಾಗಿ ಈ ಕಲ್ಪನೆನಾ, ಅದೆಲ್ಲ ನಾವು ಚರ್ಚೆ ಮಾಡಿದ್ವಿ. ನಾನು ಕೇಳೋ ಪ್ರಶ್ನೆ ಪ್ರೊಫೆಸರ್, ನಿಮ್ಮ ಅನುಭವದಲ್ಲಿ ಇದು ಮತದಾನಕ್ಕೆ ಈ ಬಾರಿ ಈ ಪ್ರದೇಶದಲ್ಲಿ ಆಧಾರ ಆಗುತ್ತಾ ಅಂತ ನೀವು ನಿಷ್ಪಕ್ಷಪಾತವಾಗಿ ಉತ್ತರ ಕೊಡ್ತೀರಿ ಅಂತ ನಾನು ಭಾವಿಸ್ತೀನಿ.
ಇವತ್ತು ನಮ್ಮ ರಾಜಕೀಯದಲ್ಲಿ ಚುನಾವಣೆಯಲ್ಲಿ ಗೆದ್ದು ಅಧಿಕಾರವನ್ನು ನಾನು ಕಬಳಿಸಬೇಕು ಅಥವಾ ಅಧಿಕಾರದ ಕುರ್ಚಿಯಲ್ಲಿ ಕೂತ್ಕೋಬೇಕು ಅನ್ನೋದು ಮುಖ್ಯ ಆಗಿದೆ ಹೊರತು ಇತಿಹಾಸ, ಸಭ್ಯತೆ, ಡೀಸೆನ್ಸಿ ಏನೇನೂ ಇಲ್ಲ. ಇವತ್ತು ಮಾನವೀಯತೆ ಇಲ್ಲ. ಗೆಲ್ಲಬೇಕು, ಬೈ ಹುಕ್ ಆರ್ ಕ್ರೂಕ್ ಗೆಲ್ಲು. ಮಕ್ಕಳಿಗೆ
ಅಲ್ಲ, ತಪ್ಪೆಲ್ಲಿದೆ ಈ ಭಾವನೆಯಲ್ಲಿ? ಗೆಲ್ಬೇಕು, ಹುಕ್ ಗೆಲ್ಬೇಕು, ಕ್ರುಕ್ ಅನ್ನೋದು ಅವ್ರವ್ರಿಗೆ ಬಿಟ್ಟದ್ದಲ್ವಾ?
ಅಲ್ಲ, ಗೆಲ್ಲಬೇಕು, ಸಾತ್ವಿಕ ಹಾದಿಯಲ್ಲಿ ಹೋಗಿ ಗೆಲ್ಲಿ, ನೇರ ಹೋರಾಟ ಮಾಡಿ ಗೆಲ್ಲಿ. ಇಲ್ಲಿ ಇವತ್ತು ಧರ್ಮದ ಅಫೀಮನ್ನು ಯುವಕರಿಗೆ ತುಂಬ್ತಾ ಇದ್ದೀವಿ. ಸ್ಪಷ್ಟವಾಗಿ ಹೇಳೋದಾದ್ರೆ, ನಾನು ಹಿಂದೂ, ಹಿಂದೂ ಮುಸ್ಲಿಂ, ಹಿಂದೂ ಕ್ರಿಶ್ಚಿಯನ್, ಹಿಂದೂಗಳೆಲ್ಲ ಒಂದಾಗಬೇಕು. ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಏನು ಹೇಳ್ತಾರೆ? ವಿ ಪೀಪಲ್ ಆಫ್ ಇಂಡಿಯಾ ಅಂತಾರೆ, ಹಿಂದೂಸ್ತಾನ್ ಅಂತ ಹೇಳಲ್ಲ. ಇಲ್ಲಿ
Ambedkar also spoken about anti conversion. ಮತಾಂತರ ಹೇಗೆ ಆಗ್ತಿದೆ ಅನ್ನೋದು, ಅದರ ಆಪತ್ತು ಮತ್ತೆ ದೇಶದ ಮೇಲೆ ಬೀರುವಂತ ಪ್ರಭಾವದ ಬಗ್ಗೆ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಇನ್ ಒನ್ ಫುಲ್ ಪ್ಯಾರಾಗ್ರಾಫ್ ಅವ್ರು ಉಲ್ಲೇಖ ಮಾಡ್ತಾರೆ ಪ್ರೊಫೆಸರ್.
ಇಲ್ಲಿ ಇಲ್ಲಿ ನಾನು ಅಂಬೇ ಯಾಕೆ ಹೇಳಿದೆ ಅಂದರೆ, ಕಾನ್ಸ್ಟಿಟ್ಯೂಷನ್ ಹೇಳಬೇಕಾಯ್ತು ಅವರು ಪ್ರಿಯಾಂಬಲ್ನಲ್ಲಿ, ವಿ ಪೀಪಲ್ ಆಫ್ ಇಂಡಿಯಾ, ಭಾರತದ ಪ್ರಜೆಗಳಾದ ನಾವು ಅಂತ ಹೇಳ್ತಾರೆ.
ಓಕೆ
ಇಲ್ಲಿ ನಾವು ಇವತ್ತು ಏನು ಮಾಡ್ತಾ ಇದ್ದೀವಿ ಅಂದರೆ, ಏ ನೀನು ಭಾರತದ ಪ್ರಜೆಯಲ್ಲ, ಅದು ಸೆಕೆಂಡ್ರಿ, ನೀನು ಹಿಂದೂ, ಹಿಂದೂಗೆ ಓಟ್ ಹಾಕು, ಇವನು ಮುಸ್ಲಿಮ, ಇವನು ಮುಸ್ಲಿಮ್ಗೆ ಓಟ್ ಹಾಕ್ತಾನೆ. ಆ ಮಧ್ಯೆ ನಾವು ಕಂದಕವನ್ನು ಸೃಷ್ಟಿ ಮಾಡ್ತಾ ಇದ್ದೀವಿ. ಯಾತಕ್ಕೆ? ವಸುದೈವ ಕುಟುಂಬಕಂ ಅಂತ ಭಾಷಣ ಮಾಡ್ತೀವಿ ಉಪನಿಷತ್ ಇಟ್ಕೊಂಡು. ಯಾರಾದರೂ ವಸುದೈವ ಕುಟುಂಬಕಂ ಫಾಲೋ ಮಾಡ್ತಾ ಇದ್ದಾರಾ? ಇಲ್ಲ. ಚುನಾವಣೆಯಲ್ಲಿ ಗೆಲ್ ಜಾತಿ ಜಾತಿ ಬೇಕಾ, ಜಾತಿ ಎತ್ ಕಟ್ಟು, ಇಲ್ಲ ಇನ್ನೇನು ಬೇಕಾ, ದುಡ್ಡು ಕೊಡ್ತೀಯಾ, ದುಡ್ಡು ಕೊಡು, ಏನಾದರೂ ಮಾಡಿ ಓಟ್ ಗಿಳಿಸ್ಕೋಬೇಕು ಅಷ್ಟೇ. ಇಲ್ಲೇನಾಗಿದೆ, ನೀತಿ ನ್ಯಾಯ ಧರ್ಮ ಏನೂ ಇಲ್ಲ.
ಪ್ರೊಫೆಸರ್ ಹ್ಮ್
ಆ ಕುರ್ಚಿ ಒಂದೇ ನನಗೆ ಕಾಣ್ತಾ ಇರೋದು. ಇಲ್ಲದೆ ಹೋಗಿದ್ರೆ ನಿಖಿಲ್, ಪಕ್ಷಾಂತರ ಅನ್ನೋ ಅದು ಇವತ್ತು ಕಾನೂನುಬದ್ಧ ಆಗಿದೆ. ದಿನಬೇಳೆಗಳ ಆಪರೇಷನ್ ಲೋಟಸ್, ಆಪರೇಷನ್ ಹಸ್ತ, ಮಾನ ಮರ್ಯಾದೆ ಇರುವ ಶಾಸಕರುಗಳಿಗೆ ಮಾರಾಟ ಮಾಡ್ಕೊಂಡು ಹೋಗ್ತಾರೆ, ಹೋಗಿ ಅಲ್ಲಿ ಹೋಗಿ ನಮಗೆ ನೀತಿ ಪಾಠ ಮಾಡ್ತಾರೆ.
ಹ್ಮ್ ಹ್ಮ್ ಪ್ರೊಫೆಸರ್, ಈಗ ವಾಪಸ್ಸು ನೀವು ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ರಿ, ಟಿಪ್ಪುನ ಯಾರು ಸಾಯಿಸಿದ್ರು ಅನ್ನೋದ್ರ ಬಗ್ಗೆ ಗೊಂದಲ ಇದೆ ಅನ್ನೋ ಮಾತನ್ನ ನೀವು ಹೇಳಿದ್ರಿ. ನೀವು ಹೇಳಲಿಲ್ಲ, ನೀವು ನೀವು urigowda nanjegowda ಅನ್ನೋ ಮಾತು ಹೇಳಲಿಲ್ಲ. ಯಾರ್ಯಾರು ಅದನ್ನ ಹೇಳ್ತಿದಾರೆ ಅವ್ರು ತಪ್ಪು ಹೇಳ್ತಿದ್ದಾರೆ. ನೀವು ಒಂದು ಇಂಟರ್ವ್ಯೂ ಗೊಂದಲ ಇದೆ ಅಂತ. ಈ ಗೊಂದಲ ಅಂತ ಅನ್ಸೋದಕ್ಕೆ ನಿಮ್ಗೆ ಏನ್ ಕಾರಣ?
ಟಿಪ್ಪು ಸತ್ತಾಗ ಅವನ ತಲೆಯಲ್ಲಿ ಮೂರು ಗುಂಡುಗಳಿದ್ವು. ಅವನಿಗೆ ಸಿಟ್ಟು ಬಂತು, ಮೂರು ಸಲ ಫೈರ್ ಮಾಡ್ತಾನೆ, ಒಂದು ಗುಂಡು ಕಿವಿ ಅಂಚಲ್ಲಿ ಬಂದು ನಿಂತ್ಕೊಳ್ಳುತ್ತೆ, ರೆಕಾರ್ಡ್ಲಿರೋದು. ಆ ಇದೆಯಲ್ಲ, ಅವನು ಬಟ್ಟೆ ಹಾಕ್ಕೊಂಡಿದ್ನಲ್ಲ ಅವನು, ಅದು ಬ್ರಿಟಿಷ್ ಮ್ಯೂಸಿಯಂ ತಗೊಂಡೋಗಿದ್ದಾರೆ, ಎಲ್ಲನೂ ತಗೊಂಡೋದಾಗ ಅದು ಹೋಗಿದೆ. ಇಲ್ಲಿ ಅದನ್ನು ನಾನು ಹೇಳಿದೆ, ಇವರು ಕತ್ತಿ ಇಟ್ಕೊಂಡು ಬರ್ತಾರೆ, ಕತ್ತಿಲಿ ಕೊಲ್ತಾರೆ, ಕತ್ತಿಲಿ ಕೊಂದ್ರೆ ಎದೆಗೆ ಬಿದ್ದಿರಬೇಕು, ಇಲ್ಲ ಕತ್ ಕತ್ತರಿಸ್ಬೇಕು. ಸೊಳ್ಳೆ ಹೊಸದಂಗೆ ಹಿಂಗೆ ಅಂದ್ಬಿಟ್ಟು ಹೊರ್ಟೋಗ್ಬಿಟ್ರಾ? ಗುಂಡೇಟ್ ಬಿದ್ದಿದೆ,
ಅಲ್ಲ, ನೀವು ಟೆಕ್ನಿಕಲ್ ಹೇಳ್ತಿದ್ದೀರಿ, ಎವಿಡೆನ್ಸ್ ಈ ರೀತಿ ಇದೆ, ರೆಕಾರ್ಡ್ ಆಗಿರೋದು ಇತಿಹಾಸದಲ್ಲಿ ಹಿಂಗೆ, ಸಾವಾಗಿರೋದು ಗುಂಡೇಟಿಂದ, ಕತ್ತಿ ಹಿಡ್ಕೊಂಡ್ ಬಂದಿರೋ ವೀರನ್ನ ತೋರಿಸಿ ಇವ್ರು ಸಾಯಿಸಿದ್ರು ಅಂದ್ರೆ ಗುಂಡೇಟ್ ಹೊಡೆದವ್ರು ಯಾರು ಅನ್ನೋ ಪ್ರಶ್ನೆ ನಿಮ್ದು ಅಲ್ವಾ?
ರೆಕಾರ್ಡಲ್ಲಿ ಇರೋದೇ ಇದು. ಅಲ್ಲಿ ಆ ಸೈನ್ ಬ್ರಿಟಿಷ್ ಸೈನಿಕರು ಅಂತ ಹೇಳ್ತಾರೆ ಅವರು, X Y Z ಅಂತ ಗೊತ್ತಿಲ್ಲ.
Right right right, ಆಯ್ತು. ಅಲ್ಲಿಗೆ ಅದೇ ರೀತಿ ಟೆಕ್ನಿಕಲ್ ಆಗಿ ಶಿವಕುಮಾರ್ ಸರ್ ಒಂದು ಪ್ರಶ್ನೆ. ಎಲ್ರು ಹೇಳ್ತಾರೆ ಬ್ರಿಟಿಷರ್ ವಿರುದ್ಧ ಹೋರಾಡ್ದ, ಬ್ರಿಟಿಷರ್ ವಿರುದ್ಧ ಹೋರಾಡ್ದ. ಸರ್, ಅವತ್ತಿನ ದಿನ ಭಾರತ ಅನ್ನೋ ಕಲ್ಪನೆನೇ ಇಲ್ಲ, ಭಾರತ ಅನ್ನೋ ದೇಶನೇ ಇಲ್ಲ, ನಾವು ಅದಕ್ಕೆ ಹೆಸರೇ ಕೊಟ್ಟಿಲ್ಲ. ಅವನ್ ಸಾಮ್ರಾಜ್ಯ ಅವನ್ ರಾಜ್ಯ ಉಳಿಸ್ಕೊಳ್ಳೋದಕ್ಕೆ ಅವ್ನು ಹೋರಾಡ್ದ. ಅದನ್ನ ನಾವು ಇಷ್ಟೊಂದು ವೈಭವೀಕರಿಸ್ತಿದೀವಲ್ಲ, ಬ್ರಿಟಿಷರ್ ವಿರುದ್ಧ ಹೋರಾಡ್ದ, ಎಷ್ಟು ಜನ ಹೋರಾಡಿದ್ದಾರೆ ಬ್ರಿಟಿಷರ್ ವಿರುದ್ಧ? ಈ ವೈಭವೀಕರಣದ ಹಿಂದೆ ಒಂದು ಉದ್ದೇಶ ಇದೆಯಲ್ಲ, ಇದನ್ನ ಯಾರು ಮಾತಾಡ್ತಾರೆ ಪ್ಲೀಸ್?
ವೈಭವೀಕರಿಸ್ತಾರೆ ಅನ್ನೋದ್ರ ಬಗ್ಗೆ ನಾನು ಒಪ್ಪೋದಿಲ್ಲ. ಯಾಕಂತಂದ್ರೆ ಇವತ್ತು ಮೌರ್ಯ ಡೈನಾಸಿಟಿ ಬಗ್ಗೆ ನಾವು ಓದಿದ್ದೀವಿ, ಔರಂಗಜೇಬ್ ಬಗ್ಗೆ ಓದಿದ್ದೀವಿ, ಅಲಾವುದ್ದೀನ್ ಬಗ್ಗೆ ಓದಿದ್ದೀವಿ, ಖಿಲ್ಜಿಗಳ ಬಗ್ಗೆ ಓದಿದ್ದೀವಿ. ಈ ಹಿಸ್ಟ್ರಿನ ಓದ್ಕೊಂಡ್ ಬಂದಾಗ ಆವತ್ತಿನ ಪಾಳೆಗಾರರಿಗೆ, ಆವತ್ತಿನ ರಾಜರಿಗೆ ಯುದ್ಧ ಗೆಲ್ಲೋದು ಒಂದು it's a great prestige to protect their territory and also the people.
Of course people.
ಟಿಪ್ಪುಗೆ ಹೋಲ್ಸ್ಕೊಂಡ್ರೆ ಅತಿ ಹೆಚ್ಚು ಯುದ್ಧಗಳನ್ನ ಗೆದ್ದಂಥವನು, ಸೋಲ್ದೇನೆ ಒಂದು ಯುದ್ಧನೂ ಸೋಲ್ದೇ ಇರುವಂತ ಒಬ್ಬ ರಾಜ ಇದ್ದಿದ್ದು ಕಾಶ್ಮೀರದಲ್ಲಿ. ಅವನು ಚೈನಾ ಇಂದ ಹಿಡಿದು ಈ ಕಡೆ ಅರಬ್ ದೇಶಗಳವರೆಗೂ ಅವನು ಕಾನ್ಕರ್ ಮಾಡಿರ್ತಾನೆ. ಆದ್ರೆ ಬ್ರಿಟಿಷರಿಗೆ ಈ ಹಳೇ ಮೈಸೂರು ಭಾಗದಲ್ಲಿ, ಅಂದ್ರೆ ಈ ಪ್ರಾಂತ್ಯದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿರೋದು, ಒಂದು ಯುದ್ಧನ ಗೆಲ್ಲೋದು ಅಷ್ಟು ಸುಲಭ ಅಲ್ಲ. ನಾವು as a warrior we should respect him. ಯಾಕಂತಂದ್ರೆ ಬ್ರಿಟಿಷ್ನ ಇದ್ದಿದ್ದೊಂದು ಅಜೆಂಡಾ, ಮತ್ತೆ ಅವ್ರು ಬಂದಂತ ಉದ್ದೇಶ, ಮತ್ತೆ ಅವರು ನಮ್ಮ ದೇಶನ ದಿವಾಳಿ ಮಾಡಕ್ ಬಂದಂಥವ್ರು, ಒಂದು ಬಿಸ್ನೆಸ್ ಮಾಡಕ್ ಬಂದವರು, ಒಂದು ನಮ್ಮಲ್ಲೇ ಒಂದು ವಿಂಗಡಣೆ ಮಾಡಿ ನಮ್ಮನ್ನ ಡಿವೈಡ್ ಅಂಡ್ ರೂಲ್ ಪಾಲಿಸಿ ಮಾಡಿದಂಥ ಇಂಥ ಒಬ್ಬ ಶೂರ ಒಬ್ಬ ಉಟ್ಕೊಂಡು ಮೂರು ಆಂಗ್ಲೋ ಇಂಡಿಯಾ ವಾರ್ನ ಅವನು ಗೆದ್ದಿರೋದ್ರ ಬಗ್ಗೆ ನಮಗೆ ಬಹಳ ರೆಸ್ಪೆಕ್ಟ್ ಇದೆ. See, this glorification is always there. History is an history, but we can't dispute facts which has been recorded.
Sir, once again sir sir once again
As Mister Nanjaraj Aras told, it has been very much recorded and is an authentic person.
sir, ನನ್ನ ಪ್ರಶ್ನೆ sir, Sir agreed, ಎರಡನೇ ಪ್ರಶ್ನೆನೇ ಇಲ್ಲ. ಆದ್ರೆ ನಾನು ಹೇಳೋದು sir, it history is written by winners. ಅಲ್ಲಿ ಯಾರು ಬದುಕುಳ್ದ, ಅವ್ನು ಯಾರು, ಅವನು ಅನುಕೂಲಕ್ಕೆ ಅವ್ನು ಬರ್ದ. ಈಗ ಟಿಪ್ಪು ಸುಲ್ತಾನ್ ಮೈಸೂರು ಹುಲಿ, ಅದೊಂದು ಗೆಜೆಟ್ ಅಲ್ಲಿ ರೆಕಾರ್ಡ್ ಆಗಿದೆ ಸರ್, ನಾವು ಒಪ್ಪಬೇಕಾಗ್ತದೆ. ಅವತ್ತಿನ ದಿನ ನಾನು ನಂಜರಾಜ ಅರಸ್ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಇದೇ ಪ್ರಶ್ನೆ ಕೇಳಿದ್ದೆ, ಅವ್ರು ನನಗೆ ಹೇಳಿದ್ದಾರೆ ಗೆಜೆಟ್ ಅಲ್ಲಿ ಇದೆ ಅಪ್ಪ, ನಾವು ಒಪ್ಪಬೇಕಾಗ್ತದೆ. ಗೆಜೆಟ್ ಬರ್ದವ್ರು ಯಾರು? British. Because on that day they were winners.
ಅಂದ್ರೆ ವಿನ್ನರ್ಸ್ ಬರ್ದಂತ ಹಿಸ್ಟ್ರಿನ ನಾವೆಲ್ಲರೂ ಎಲ್ಲವನ್ನೂ ಒಪ್ಪಬೇಕಾ? ಓಕೆ ಸರ್, ಒಂದು ಎವಿಡೆನ್ಸ್ ಬೇಕು. ಈಗ ಚಿಕ್ಕರಂಗೇಗೌಡರು ಕೇಳಿದ್ದಾರೆ, ನಂಜರಾಜ ಅರಸ್ ಅವ್ರು ಕೇಳ್ತಿದ್ದಾರೆ, ಅವ್ರು ಕತ್ತಿ ಹಿಡ್ಕೊಂಡ್ ಬಂದ್ರು, ಬಟ್ ಅವ್ನು ಸತ್ತಿದ್ ಗುಂಡೇಟಿಂದ ಕತ್ತಿ ಹಿಡ್ಕೊಂಡವ್ರು ಯಾರನ್ನ ಸಾಯಿಸಿದ್ರು ಹಂಗಂದ್ರೆ ಅಂತ. ಈ ಪ್ರಶ್ನೆಗೆ ಟೆಕ್ನಿಕಲ್ ಏನ್ ಪ್ರಶ್ನೆ ಸರ್, ಇದನ್ನ ಒಪ್ಪೋಣ. ಆದ್ರೆ ಟಿಪ್ಪು ಸುಲ್ತಾನ ಏನೋ ಭಾರತಕ್ಕೋಸ್ಕರ ಏನೋ ಮಾಡ್ಬಿಟ್ರು ಅವತ್ತಿನ ದಿನಕ್ಕೆ ಅನ್ನೋದಿದೆಯಲ್ಲ, ಇದನ್ನ ನಾವು ಯಾವ ಪ್ರಮಾಣದಲ್ಲಿ ಒಪ್ಪಬೇಕು? ಯಾಕಂದ್ರೆ there was no Bharat ಅವತ್ತಿನ ದಿನ.
ಟಿಪ್ಪು ಸುಲ್ತಾನು ಅವತ್ತಿನ ಭಾರತದ ಒಂದು ಕಾನ್ಸೆಪ್ಟ್ ಇರಲಿಲ್ಲ.
ಮತ್ತೆ
ಆವತ್ತಿದ್ದಿದ್ದು ನನ್ನ ಸರಹದ್ದು, ಆ ಪಾಳೆಗಾರಿಕೆ, ನನ್ನ ಸಂಸ್ಥಾನ, ಇದ್ರ ಬಗ್ಗೆ ಇತ್ತು. ಇವತ್ತು ಎಲ್ಲಾ ರಾಜರು ಹಂಗೇನೆ ಇದ್ದಿದ್ದು. ಆದ್ರೆ ನಾವು ಹೈದ್ರಾಬಾದ್ನ ನಿಜಾಮರನ್ನ ಹೋಲ್ಸ್ಕೊಂಡಾಗ ನೋಡಿದಾಗ ಟಿಪ್ಪು ಒಬ್ಬ ಮನುಷ್ಯತ್ವ ಇರುವಂತ ಒಂದು ಪರ್ಸನಾಲಿಟಿ. ಹಿಸ್ಟ್ರಿನ ಡಿಸ್ಟಾರ್ಟ್ ಮಾಡುವಂತ ಒಂದು ಟೆಂಡೆನ್ಸಿ ಸ್ಟಾರ್ಟ್ ಆಗಿದೆ ಯಾವಾಗ ಅಂತಂದ್ರೆ ಇತ್ತೀಚಿನ ವರ್ಷಗಳಲ್ಲಿ. As I told, for various reasons.
Right, ಅದಕ್ಕೆ ಅದಕ್ಕೆ ಕೇಳಿದೆ ಸರ್. ಒಂದ್ ನಿಮಿಷ ಪ್ರೊಫೆಸರ್, ಅಲ್ಲ ಇತಿಹಾಸದ್ದು ಅಲ್ಲ ನೀವು ಕೇಳಿರಂತೆ ಪ್ರೊಫೆಸರ್, ನೀವು ಪ್ರಶ್ನೆ ಕೇಳಿದ್ರೆ ನನ್ನ ಕೆಲಸ ಕಿತ್ಕೊಂಡ್ಬಿಡ್ತೀರಿ ನೀವು, ನಾನೇನ್ ಮಾಡ್ಲಿ ಆಮೇಲೆ?
ಒಂದು ಪ್ರಶ್ನೆ ಕೇಳಬೇಕು ನಿಮಗೆ. ಏ ನಾನು ಅಲ್ಲಿ ಕೂತ್ಕೋತೀನಿ.
ಅಲ್ಲ ಪ್ರೊಫೆಸರ್, ನಾನು ಕೇಳಿದೆ, ಇತಿಹಾಸದಿಂದ ನಮಗೆ ಧೈರ್ಯ, ಆತ್ಮವಿಶ್ವಾಸ, ಒಂದು ಹೆಮ್ಮೆ ಇದೆಲ್ಲ ಬೆಳಿಬೇಕು, ಅಥವಾ ನಮ್ಮಲ್ಲಿ ಒಂದು ಕೀಳರಿಮೆ, ನಮ್ಮ ಬಗ್ಗೆನೇ ನಮಗೆ ಸಂಶಯ, ನಮ್ಮ ನಾಗರಿಕತೆ ಬಗ್ಗೆ ನಮಗೆ ಸಂಶಯ, ಇತಿಹಾಸದ ಉದ್ದೇಶ ಏನಾಗಿರ್ಬೇಕು ಪ್ರೊಫೆಸರ್?
ಇತಿಹಾಸ ಆಗಲಿ, ಪರಂಪರೆ ಆಗಲಿ, ಸಂಸ್ಕೃತಿ ಇದೆ. ಹಿಸ್ಟ್ರಿ ಹಿಸ್ಟ್ರಿನೇ, ಇತಿಹಾಸ ಇತಿಹಾಸ. ಅದನ್ನು ನಾವು ಹಾಳು ಮಾಡೋದಿಕ್ಕೆ, ಬೆಂಕಿ ಹಚ್ಚೋದಕ್ಕೆ ಬಳಸ್ಕೋಬಾರ್ದು. ಆಗೋದು ಆಗೋಯ್ತು. ನಮ್ಮಜ್ಜಿ ಹರ್ಕೊಂಡು ಸೀರೆ ಉಡ್ತಾ ಇದ್ಲು, ನನ್ನ ಮೊಮ್ಮಗಳು ಇಲ್ಲೆಲ್ಲ ಹರಿದಿರೋ ಪ್ಯಾಂಟ್ ಹಾಕೋತಾಳೆ. ನಮ್ಮ ಅಜ್ಜಿನ ನೀನು ಯಾಕೆ ಹಾಕೊಂಡಿಲ್ಲ ಪ್ಯಾಂಟು, ನೀನು ಔಟ್ಡೇಟೆಡ್, ಹೋಗಾಚೆಗೆ ಅಂತ ಓಡ್ಸೋಕ್ಕಾಗುತ್ತಾ? ಅವತ್ತೊಂದು ಅವತ್ತಿಗೆ, ಇವತ್ತೊಂದು ಇವತ್ತಿಗೆ. ಎಲ್ಲವನ್ನೂ ಪಾಸಿಟಿವ್ ಆಗಿ ತಗೊಂಡ್ರೆ ಒಳ್ಳೇದಾಗುತ್ತೆ.
ಅಲ್ಲ, ಅದ್ರಲ್ಲಿ ಪಾಸಿಟಿವ್ ಇದ್ರೆ ಅಲ್ವಾ ನಾವು ಪಾಸಿಟಿವ್ ತಗೊಳ್ಳೋದು.
ನಾವು ನಮ್ಮಲ್ಲಿ ಪಾಸಿಟಿವ್ ಯೋಚನೆ ಮಾಡೋ ಶಕ್ತಿ ಇರಬೇಕು.
ಹ್ಮ್
ಎಲ್ಲವನ್ನೂ ಚುನಾವಣೆ ದೃಷ್ಟಿಯಿಂದ, ಜಾತಿ ದೃಷ್ಟಿಯಿಂದನೇ ನಾವು ನೋಡೋದಾದರೆ ಪ್ರತಿ ಅಮೃತನೂ ವಿಶ್ವ ಕಾಣುತ್ತೆ ನಮಗೆ.
ಮಾಂಡ್ಯ ಮಯಂಗರ್ಗಳು, ನಾಪೋಕ್ಲೂನಲ್ಲಿ ನಡೆದಿದ್ದು, ಕೇರಳದಲ್ಲಿ ನಾಯರ್ಗಳು, ಮಾನವೀಯತೆ ಅಂತ ಇವರು ಹೇಳಿದ್ರು. ನಾನ್ ಕೇಳೋದು, ನಾನು ಎರಡು ಪರವಾಗಿ ಕೇಳ್ತಿದ್ದೀನಿ, ಕೆಲವರು ನಿಮ್ಮ ಚಿಂತನೆಗೆ ವಿರುದ್ಧ ಇದ್ದಾರಲ್ಲ, ಅವ್ರ ಪರವಾಗಿನೂ ನಾನು ಪ್ರಶ್ನೆ ಕೇಳ್ಬೇಕಲ್ಲ ಪ್ರೊಫೆಸರ್.
ಕೇಳಿ ಕೇಳಿ.
ಈಗ ಮಾನವೀಯತೆ ಅಲ್ಲೆಲ್ಲಿತ್ತು, ನೀವ್ ಹೇಳ್ತೀರಿ take positive, where is the positive?
ಎಲ್ಲಿ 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 ಗೋಬೆಲ್ ಅಂತ ಒಬ್ಬಿದ್ದ ಗೊತ್ತಲ್ಲ, ಹಿಟ್ಲರನ ಪ್ರಚಾರ ಮಂತ್ರಿ.
Goebbels
ಬೇಕಾದಷ್ಟು ಉದಾಹರಣೆಗಳಿದಾವೆ.
ಒಂದು ಸುಳ್ಳನ್ನು ಒಂದು ನೂರು ಸಲ ರಿಪೀಟ್ ಮಾಡಿದ್ರೆ ಅದು ನಿಜ ಅನ್ನೋ ಭ್ರಮೆಯಲ್ಲ, ನಿಜ ಆಗ ಹೋಗುತ್ತದು.
ನೂರು ಸತಿ
ಇದು ಹಿಟ್ಲರಿನ ಪ್ರಚಾರ ಮಂತ್ರಿ ಗೂಬೆಲ್. ಅವ್ನು ಗೋಬೆಲ್ ಅಂತಾರೆ, ನಾನು ಗೂಬೆಲ್ ಅಂತೀನಿ, ಗೂಬೆ. ಇವತ್ತು ನಾವು ಅದನ್ನೇ ಮಾಡ್ತಾ ಇದ್ದೀವಿ. ಇಲ್ಲಿ ಶ್ರೀರಂಗಪಟ್ಟಣ ಮೈಸೂರು ರಾಜ್ಯದಲ್ಲಿ ಯಾರನ್ನು ಮತಾಂತರ ಮಾಡಿದ ಅಂತ ತೋರ್ಸೋಕೆ ಹೇಳ್ರಿ. ಅವ್ರು ಹೇಳ್ತಾರಲ್ಲ ನಿಮ್ಮ ಹತ್ರ, ಮೈಸೂರು ರಾಜ್ಯದಲ್ಲಿ ಯಾರನ್ನು ಮಾಡಿದ ಅಂತ ಹೇಳಕ್ಕೆ ಹೇಳಿ.
ಅಲ್ಲಿ ಅಲ್ಲಿಗೆ ಇನ್ನೊಂದು ಪ್ರಶ್ನೆ ಬಂದ್ಬಿಡ್ತೀನಿ. ಅಲ್ಲಿ ಹೇಳ್ತಾರೆ ಕೆಲವರು ಆ, ಬರೀ ಜಿಜಾಬ್ ಟ್ಯಾಕ್ಸ್ ಅವರು ಬರೀ ಹಿಂದೂ ರೈತರ ಮೇಲೆ ಹಾಕ್ತಿದ್ರು, ಮುಸಲ್ಮಾನ ರೈತರ ಮೇಲೆ ಹಾಕ್ತಿರ್ಲಿಲ್ಲ. ಇದ್ರದ್ದು ಒಂದು ಕ್ಲಾರಿಫಿಕೇಶನ್ ಕೊಡಿ.
ಈಗ ಮೊನ್ನೆ ಯಾರೋ ಹೇಳಿದ್ರು, ನಾನು ಬರೆದಿರೋ ಕನಸುಗಳಿಗೆ ಮಲಬಾರ್ ಮ್ಯಾನ್ಯಲ್ನಲ್ಲಿದೆ ಅಂತ. ಯಾವ ವಾಲ್ಯೂಮು ಯಾವ ಪೇಜು ಅಂತ ಹೇಳಕ್ಕೆ ಹೇಳಿ ಅವನಿಗೆ. ನಾವು ಹೇಳೋದಲ್ಲ, ದಾಖಲೆ ಕೊಡಬೇಕು. ನಾವು ಯಾವತ್ತೂ ದಾಖಲೆ ಕೊಟ್ಟು ಚುನಾವಣೆ ಹೊತ್ತಲ್ಲಿ ಟಿಪ್ಪು ಯಾಕೆ ಬಂದ? ಈ ಆರು ತಿಂಗಳಿಂದ ಹಿಜಾ ಹಿಜಾ ಎಲ್ಲ ಹಿಜಾ ಅಲ್ಲ ಅಲ್ಲ ಬಂದ ಅಲ್ಲ ಅಲ್ಲ ಹಿಜಾಬ್ ಬಂತು.
ಅಲ್ಲ ಒಂದ್ ನಿಮಿಷ, ಅಲ್ಲ ನೀವು ಉತ್ತರ ಕೊಡು ಅಂದ್ರೆ ಕೊಡ್ತೀನಿ, ಪ್ರಶ್ನೆ ಮಾತ್ರ ಕೇಳ್ಬೇಕು, ಸುಮ್ಮನೆ ಇರ್ತೀನಿ. ನವೆಂಬರ್ ಹತ್ತು ಎರಡ್ ಸಾವಿರದ ಹದಿನೈದರಿಂದ ಟಿಪ್ಪು ಬಂದಿದ್ದು ನವೆಂಬರ್ ಹತ್ತು ಎರಡ್ ಸಾವಿರದ ಹದಿನೈದರಿಂದ ತಂದವ್ರು ಯಾರು?
ಹಿಜ ಹಿ ಅಲ್ಲ ಹಾಂ
ನಾನು ಬರೀ ಬಿಜೆಪಿ ಅವ್ರನ್ನ ಮಾತ್ರ ಪ್ರಶ್ನೆ ಮಾಡಲ್ಲ, ನಾನು ಕಾಂಗ್ರೆಸ್ನು ಪ್ರಶ್ನೆ ಮಾಡ್ತೀನಿ.
ಅಲ್ಲ ಅಲ್ಲ ನಾನು ಅದೇ ಈಗ
ಟಿಪ್ಪು ಜಯಂತಿ ಮಾಡುವಂತ ಅವಶ್ಯಕತೆ ಏನಿತ್ತು?
ಈಗ ಈಗ ಅಲ್ಲ ಅಲ್ಲ
ಒಡೆಯರ್ ಜಯಂತಿ ಮಾಡ್ರಿ. ಅಲ್ಲ, ಯಾರು ಕೇಳಿದ್ರು ಟಿಪ್ಪು ಜಯಂತಿ ಮಾಡುವಂತ? ಪ್ರೊಫೆಸರ್, ನಿಮ್ ಜೊತೆ ವಾದ ಮಾಡೋದು ದೊಡ್ಡವನಲ್ಲ. ಟಿಪ್ಪುನ ತಂದಿದ್ದು ಮೀಡಿಯಾ ಅಲ್ಲ, ಟಿಪ್ಪುನ ತಂದಿದ್ದು ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಅವರು.
ಅಲ್ಲ ಏ ನಿಖಿಲ್ ನನಗೆ ಏ ನಿ ಅಲ್ಲ
ಸಾರಿ ಟು ಸೇ that.
ರೇ
ಅಲ್ಲ, ಪರವಾಗಿಲ್ಲ, ಅದು ಒಳ್ಳೇದೇ. ಸಿದ್ದರಾಮಯ್ಯನವರು ಮತ್ತೆ ಅವ್ರ ಸರ್ಕಾರ ಅವತ್ತು ನವೆಂಬರ್ ಹತ್ತನೇ ತಾರೀಕು ಟಿಪ್ಪು ಜಯಂತಿಯ ಘೋಷಣೆ ಮಾಡಿದ್ರಲ್ಲ, ಅವತ್ತಿಂದ ಇವತ್ತವರೆಗೂ ಟಿಪ್ಪು ಚರ್ಚೆನೇ ನಿಲ್ಲಿಲ್ಲ. ಅವತ್ತು ಚುನಾವಣೆ ಇರಲಿಲ್ಲ.
ಏ ನಿಮ್ಮನ್ನು ಕೇಳಲ್ಲ ಶಿವಕುಮಾರ್, ನಿಮ್ಮನ್ನು ನಿಮ್ಮನ್ನು ಕೇಳ್ತೀನಿ.
ಪ್ರೊಫೆಸರ್
ಜಗದೀಶ್ ಶೆಟ್ಟರು ಯಾವ ಪಾರ್ಟಿಯಲ್ಲಿದ್ದಾರೆ?
ಪ್ರೊಫೆಸರ್ ನಾನು ಆ ಫೋಟೋಗಳನ್ನ ನೋಡಿದ್ದೀನಿ, ಯಡಿಯೂರಪ್ಪನವ್ರದ್ದು ನೋಡಿದ್ದೀನಿ, ಅಶೋಕ್ ಅವ್ರದ್ದು ನೋಡಿದ್ದೀನಿ. ನಾನು ಅದಕ್ಕೆ ಬಿಜೆಪಿ ಅವ್ರಿಗೂ ಕೇಳ್ತೀನಿ, ಕಾಂಗ್ರೆಸ್ ಅವ್ರಿಗೂ ಕೇಳ್ತೀನಿ, ಅದೇ ನನ್ನ ಕೆಲಸ ಪ್ರೊಫೆಸರ್.
ಅಲ್ರಿ ಜಗದೀಶ್ ಅಲ್ಲ ಜಗದೀಶ್ ಅಲ್ಲ ಜಗದೀಶ್ ಶೆಟ್ಟರ್ ಯಾವ ಪಾರ್ಟಿಲಿದ್ದಾರೆ?
ಈಗ ಸದ್ಯಕ್ಕೆ ಬಿಜೆಪಿಲಿ ಇದ್ದಾರೆ.
ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗಿದ್ದಾಗ ಟಿಪ್ಪು ಸುಲ್ತಾನ್ ಮೇಲೆ ಒಂದು ಪುಸ್ತಕ ತರೋದಕ್ಕೆ ಹೊರಡ್ತಾರೆ.
ಆಫ್ಕೋರ್ಸ್ ಆಫ್ಕೋರ್ಸ್ ನೆನಪಿದೆ
ಶೇಖ್ ಪ್ರೊಫೆಸರ್ ಬಿ ಶಾಕ್ ಶೇಖ್ ಅಲಿ ಅವರು ಅದಕ್ಕೆ ಪ್ರಧಾನ ಸಂಪಾದಕರು. ಒಂದು ತತ್ವ ಇರಬೇಕು. ಈ ಕಾಗೆ ಕಪ್ಕಿದೆ ಅಂದಮೇಲೆ ಅದು ಕಪ್ಕೆ ಇದೆ, ಇನ್ಯಾವುದೋ ಟೈಮಲ್ಲಿ ನವಿಲ್ ಥರ ಡಾನ್ಸ್ ಮಾಡುತ್ತೆ, ಅದೆಲ್ಲ ಅಲ್ಲಿ ಹೇಳ್ಬಾರ್ದು. ಅದು ಸಾರಿ, ಅವನನ್ನು ನಾನು ಯೋಗ್ಯ ಸಮರ್ಥ ಚರ್ಚೆಗೆ ಯೋಗ್ಯ ಅಂತ ನಾನು ಅಂದ್ಕೊಳ್ಳಲ್ಲ, ಬಿಟ್ಬಿಡ್ತೀನಿ, ಇಗ್ನೋರ್ ಮಾಡ್ತೀನಿ. ಇಲ್ಲಿ ನನಗೆ ಬೇಕಾದ್ದು ಒಂದು ನಿರ್ಧಾರಕ್ಕೆ ನಾವು ಬರುವ ಮುನ್ನ ಯೋಚನೆ ಮಾಡೋಣ. ಯೋಚನೆ ಮಾಡೋ ನಿರ್ಧಾರಕ್ಕೆ ಬನ್ನಿ, ಆಮೇಲೆ ಬದಲಾಯಿಸ್ಕೋಬೇಡಿ. ಇಲ್ಲಿ ಕೊಟ್ಬಿಟ್ಟು ಸಂದೇಶ ಕೊಟ್ಬಿಟ್ಟು ಹೇಳಬೇಕಾಯ್ತು, ಯಡಿಯೂರಪ್ಪನವ್ರು ಕೊಟ್ಟಿಲ್ವಾ? ಕೆ ಜೆ ಪಿ ಅಧ್ಯಕ್ಷ ಆಗಿದ್ರಾಗ ಅವರು ಟಿಪ್ಪು ಕತ್ತಿ ಇಟ್ಕೊಂಡು ಫೋಟೋ ಇಸ್ಕೊಂಡಿಲ್ವಾ? ಇದು ಅವಕಾಶ ಎಲೆಕ್ಷನ್ಗೋಸ್ಕರ ಅವನನ್ನು ತಂದು ಧರ್ಮ ಧರ್ಮದ ಬೆಂಕಿ ಹಚ್ಚಿ ನಮ್ಮ ಯುವ ಪೀಳಿಗೆನ ಹಾಳು ಮಾಡ್ತಿದ್ದೀವಲ್ಲ, ಅಸಹ್ಯ ಅನ್ಸುತ್ತೆ ನನಗೆ.
ಮೇಡಮ್, ಒಂದ್ ಮಾತು ಕೇಳ್ತಾರೆ.
ಏನಮ್ಮ, ಯಾರಿಗೆ ಪ್ರಶ್ನೆ?
ನನ್ನ ಪ್ರಶ್ನೆ ಬಂದ್ಬಿಟ್ಟು ನಂಜರಾಜ್ ಜಿಯಾಗೆ. ಬ್ರಿಟಿಷರು ಅಗೇನ್ಸ್ಟ್ ಟಿಪ್ಪು ಟಿಪ್ಪು ಸುಲ್ತಾನ್ ಅವರು ಫೈಟ್ ಮಾಡಿದ್ರು, ಒಪ್ಕೊಳ್ಳೋಣ. ಆದ್ರೆ ಆ ಫೈಟಿಂಗ್ ಅಲ್ಲಿ ತಗೊಂಬಂದಿದ್ದು ಶಸ್ತ್ರಾಸ್ತ್ರ ಎಲ್ಲಿಂದ? ಫ್ರೆಂಚಿಂದ. ಫ್ರೆಂಚ್ ಅವರು ಕೂಡ ನಮ್ಮ ದೇಶದಲ್ಲಿ ಆಳ್ವಿಕೆ ಮಾಡಬೇಕು ಅಂತ ಕಾಯ್ತಾ ಇದ್ದಿದ್ದಂಥ ದೇಶ. ಹಂಗಾರೆ ಇವರು ಬ್ರಿಟಿಷರು ಓಡಿಸ್ಬಿಟ್ಟು ಫ್ರೆಂಚ್ ಅವ್ರನ್ನ ಇಲ್ಲಿ ಕೂರಿಸ್ಬೇಕು ಅನ್ನೋದು ಇವರು ಹುನ್ನಾರ ಆಗಿತ್ತಾ?
ಈಗ ನಿಮ್ಮನೆ ಒಳಗೊಂದು ಹಾವು ಬಂದಿದೆ, ಅಡುಗೆ ಮನೆಗೆ ಸೇರ್ಕೊಂಡ್ಬಿಟ್ಟಿದೆ. ಆಗೇನು ಮಾಡ್ತೀರಿ? ಅದನ್ನು ಹಾವು ಓಡಿಸ್ಬೇಕಲ್ವಾ? ಓಡಿಸುವಾಗ ಅಕ್ಕಪಕ್ಕದವ್ರನ್ನ ಕೂಕೋತೇ ಹಾವು ಬಂದಿದೆ, ಪಕ್ಕದ ಮನೆಯವರು ಓಡ್ಬರ್ತಾರೆ. ಹೌದು ತಾನೆ? ಬ್ರಿಟಿಷರು ಭಾರತವನ್ನು ಕಬಳಿಸಲು ಬಂದಿದ್ದಂಥ ವ್ಯಕ್ತಿ ವ್ಯಾಪಾರದಿಂದ ಫ್ರೆಂಚರು ಬಂದಿದ್ದು ಅದಕ್ಕೇನೆ.
ಆದರೆ ಫ್ರೆಂಚರಲ್ಲಿ ತಾಕತ್ತಿರಲಿಲ್ಲ. ಬ್ರಿಟಿಷರು ಚಾಕಚಕ್ಯತೆ ಇತ್ತು, ತುಂಬ ಇತ್ತು, ಬಳಸ್ಕೊಂಡ್ರು ಅವರು. ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಮೊದಲು ಎಕ್ಸ್ಪರ್ಟ್ ಅವರು ಬ್ರಿಟಿಷರು. ಇಲ್ಲಿ ಅವರನ್ನ ಬಳಸ್ಕೊಂಡು ಇವ್ರನ್ನ ಓಡಿಸ್ಬೇಕು. ಇನ್ನೊಂದು ಮಾತು, ಅವನು ಸ್ವಾತಂತ್ರ್ಯ ಹೋರಾಟಗಾರ ಅಲ್ಲ ನನ್ನ ದೃಷ್ಟಿಯಲ್ಲಿ.
ಕರೆಕ್ಟ್.
ಸ್ವಾತಂತ್ರ್ಯದ ಕಲ್ಪನೆಯೇ ಅವತ್ತಿರಲಿಲ್ಲ. ಸಾವಿರದ ಎಂಟುನೂರ ಐವತ್ತೇಳು ನಾವು ಇತಿಹಾಸದಲ್ಲಿ ಬರೀತೀವಿ, ಮೊದಲ ಸ್ವಾತಂತ್ರ್ಯ ಹೋರಾಟ. ಬ್ರಿಟಿಷನ್ ಓಡ್ ನಮ್ಮನೆಯಿಂದ ಓಡಿಸ್ಬೇಕು, ನೀನು ನಿಮ್ಮನೆಯಿಂದ ಓಡಿಸಷ್ಟೇ. ಭಾರತದ ಸಮಗ್ರತೆಯ ಕಲ್ಪನೆ ಬಂದದ್ದು ಗಾಂಧೀಜಿಯ ನಂತರ ಗೋಖಲೆ ಗಾಂಧೀಜಿಯವರಿಂದ ಬಂದ ಈ ಹೋರಾಟದಲ್ಲಿ. ಅವತ್ತು ಶತ್ರುವನ್ನು ನಮ್ಮಿಂದ ಆಚೆ ಓಡಿಸು, ನಮ್ಮನೆಯಿಂದ, ನೀನು ನಿಮ್ಮನೆಗೆ ಸೇರಿಸ್ಬೇಡ. ಫ್ರೆಂಚರಿಂದ ರಾಕೆಟ್ ತಯಾರು ಮಾಡೋದಕ್ಕೆ ಸಾಕಷ್ಟು ಸಹಾಯ ಸಿಕ್ತವನಿಗೆ. ನಿಮಗೆ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ.
ಪ್ಲೀಸ್
ಗೌರವಾನ್ವಿತ ನಂಜರಾಜ ಅರಸು ಅವ್ರಿಗೆ ನಮಸ್ಕಾರ. ಬಹುಶಃ ನಿಮ್ಮ ಅನುಭವದ ಕಾಲು ಭಾಗದಷ್ಟು ವಯಸ್ಸು ನನಗಾಗಿಲ್ಲ. ಟಿಪ್ಪು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಅಲ್ಲ ಅಂತ ಈ ಸಾರ್ವಜನಿಕ ವೇದಿಕೆಯಲ್ಲಿ ನೀವು ಘಂಟಾಘೋಷವಾಗಿ ಹೇಳಿದ್ದಕ್ಕೆ ಮೊದಲನೇದಾಗಿ ನಿಮ್ಗೆ ಧನ್ಯವಾದ.
ಏನೇನು
ಹೇಳ್ತೀನಿ ಹೇಳ್ತೀನಿ
ನನ್ನ ನೇರವಾದ ಪ್ರಶ್ನೆ, ನೀವು ಇತಿಹಾಸ ತಜ್ಞರಿದ್ದೀರಿ, ಟಿಪ್ಪುವಿನ ವೈಭವೀಕರಿಸಿ ಅವನ ಶೂರತನವನ್ನ ಅವನ ವೀರತನವನ್ನ ಬಹಳಷ್ಟು ಹೊಗಳಿದ್ದೀರಿ. ಚಿದಾನಂದ ಮೂರ್ತಿಗಳು ಕೂಡ ಸಂಶೋಧಕರಾಗಿದ್ರು, ಅವರು ಕೂಡ ಒಬ್ಬ ಇತಿಹಾಸ ತಜ್ಞರಾಗಿದ್ರು. ಅವರು ಬರೆದ ಇತಿಹಾಸ ಸುಳ್ಳ, ನೀವಷ್ಟೇ ಓದಿದ್ದು ಮತ್ತು ನೀವು ತಿಳಿದುಕೊಂಡಿದ್ದು ಮಾತ್ರ ಸತ್ಯವ? ನಾನು ನನ್ನ ತಾತ ಕೇರಳದ ನಾಯರು, ಈಗ ಇದ್ದಿದ್ರೆ ಅವ್ರಿಗೆ ತೊಂಬತ್ತೊಂದು ವರ್ಷ ವಯಸ್ಸಾಗ್ತಾ ಇತ್ತು. ಇದು ಸುಳ್ಳಲ್ಲ, ಇದು ಕಟು ಸತ್ಯ. ಟಿಪ್ಪುವಿನ ಹೆಸರು ಹೇಳುದು ಮಗ ಟಿಪ್ಪು ಅಂತ ಬೈಯೋರು, ಅಂದ್ರೆ ಅನ್ಯತಾ ಭಾವಿಸ್ಬೇಡಿ, ಮಗ ಟಿಪ್ಪು ಅಂತ ಬೈತಾ ಇದ್ರು. ನಾನು ಕೇರಳದ ನಾಯರು ಅಂದ್ರೆ ನಮ್ಮ ತಾತನಿಗೆ ಇದ್ದಂತಹ ಒಡಲಾಳದ ನೋವು ಸುಳ್ಳ? ನಾಯರ್ ವಂಶದ ಹೆಣ್ಣು ಮಕ್ಕಳು ಅತ್ಯಾಚಾರಕ್ಕೊಳಗಾಗಿ ಮತಾಂಧರಾಗಿದ್ದು ಸುಳ್ಳ?
ಹೇಳಿದ್ದೀರಿ ನೀವು. Thank you brother.
Tipu ದ್ರೋಹಿ ಅಂತನೂ ನನಗೆ ತೊಂದರೆ ಇಲ್ಲ, ಮತಾಂಧನೂ ನನಗೆ ತೊಂದರೆ ಇಲ್ಲ. ಅವತ್ತು ಯಾವತ್ತು ಟಿಪ್ಪು ಯಾವತ್ತಿದ್ದುದು ಗೊತ್ತಿದೆಯಾ? ಯಾವತ್ತು ಹುಟ್ಟದ, ಯಾವತ್ತು ಸತ್ತ ಗೊತ್ತ, ಯಾವತ್ತು ರಾಜ್ಯ ಆಡ್ದ ಗೊತ್ತಾ? ದಯವಿಟ್ಟು ಹೇಳಪ್ಪ.
Seventeen ninety nine May
ಏ ಅವನು ಹೇಳಲಿ. ಅಲ್ಲ, ಹೇಳ ಹೇಳು ಮಾರಾಯ. ಅಲ್ಲ, ಹದಿನೆಂಟನೇ ಶತಮಾನದಲ್ಲಿ ಟಿಪ್ಪು ಸಾವಿರದ ಏಳ್ನೂರ ಐವತ್ತಲ್ಲಿ ಹುಟ್ಟುತ್ತಾನೆ, ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಮೇ ನಾಲ್ಕು ಸಾಯ್ತಾನೆ. ಅವತ್ತು ಭಾರತದ ಸಮಗ್ರತೆಯ ಕಲ್ಪನೆ ಇರಲಿಲ್ಲ. ಸಮಗ್ರತೆಯ ಕಲ್ಪನೆ ಬಂದದ್ದು ಇವ್ರುಗಳು ಬ್ರಿಟಿಷರು ಸಂಪು. ಅವತ್ತು ಬ್ರಿಟಿಷರು ಕಲ್ಕತ್ತಾದಲ್ಲಿ ಒಂದು ಆಫೀಸ್ ಓಪನ್ ಮಾಡ್ಕೊಂಡಿದ್ರು. ಕಲ್ಕತ್ತಾ, ಬಾಂಬೆ, ಮದ್ರಾಸ್ ಮಾತ್ರ ಅವ್ರ ಕೈಲಿದ್ದದ್ದು, ಇನ್ಯಾರೂ ಅಲ್ಲ. ಐನೂರ ಅರವತ್ತು ಚಿಲ್ಲರೆ ಅಲ್ಲ, ಏಳ್ನೂರ ಐವತ್ತು ಚಿಲ್ಲರೆ ರಾಜರುಗಳಿದ್ರು. ಬ್ರಿಟಿಷ್ ಇಂಡಿಯಾ ಇರಲಿಲ್ಲ ಅವತ್ತು. ಸ್ವಾತಂತ್ರ್ಯದ ಕಲ್ಪನೆ ಬಂದದ್ದು ಬ್ರಿಟಿಷ್ ಗವರ್ನರ್ ಜನರಲ್ ಆಡಳಿತ ಶುರು ಮಾಡಿದ ಮೇಲೆ. ಅವನನ್ನು ಓಡಿಸ್ ಒಂದು ಕೈಲಿದೆ.
right.
ಅವತ್ತು ಇವ್ರುಗಳು ಇದ್ದಾಗ ಎಂಟುನೂರು ಚಿಲ್ಲರೆ ರಾಜರಿದ್ದರು, ಸಮಗ್ರತೆ ಇರಲಿಲ್ಲ ಅವತ್ತು.
ಪ್ರೊಫೆಸರ್ ಬಗ್ಗೆ, ಅವರ ವಿಷಯಗಳ ಬಗ್ಗೆ ನೀವು ಒಪ್ಪಿಗೆ ಕೊಡ್ಬೋದು, ವಿರೋಧ ಮಾಡ್ಬೋದು.
ನನಗೆ
ಅವರ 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 ಅನುಭವವನ್ನ, ಅವರ ಉತ್ಸಾಹವನ್ನ ನಾವ್ ಯಾರು ಅಲ್ಲಗಳೆಯೋಗಿಲ್ಲ. ಒಂದೇ ಬಾರಿ ಬಹಳ ಜೋರಾಗಿ
ವಾ.
Thank you, thank you so much.
To the point.